ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು GepPoliticalNews, ವೈಶ್ವಿಕ ಮಟ್ಟದಲ್ಲಿ ನಡೀತಾ ಇರುವಂಥ ರಾಜಕೀಯ ತಲ್ಲಣಗಳು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ವಿಷಯ? ಇರಾನ್ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. Latest news, fresh news. ಯಾರಾದರೂ ನಂಬಲಿಕ್ಕೆ ಸಾಧ್ಯವಾ? ಒಂದು ಇಸ್ಲಾಂ ರಾಷ್ಟ್ರ ಮತ್ತೊಂದು ಇಸ್ಲಾಂ ರಾಷ್ಟ್ರದ ಮೇಲೆ ದಾಳಿ ಮಾಡುವುದು, ಅದು ಸರ್ಜಿಕಲ್ ಸ್ಟ್ರೈಕ್ ಮಾಡುವುದು. ಕಾರಣ ಏನು? ಅಲ್ಲಿರುವಂಥ ಒಂದು ಉಗ್ರಗಾಮಿ ಸಂಘಟನೆ JaishAlAsad ಅಂತ ಅದರ ಹೆಸರು. ಈ ಜೈಷ್ ಎ ಅಲ್ ಅಸದ್ ಏನಿದೆ, ಇದು ಈ ಬಲೂಚಿಸ್ತಾನ್ ಬಾರ್ಡರ್ ಏನಿದೆ, ಆ ಬಾರ್ಡ್ರಲ್ಲಿ ಸಾಸ್ತಾನ್ ಅಂತೆ, SastanBaloochistan ಅಂತ ಅದರ ಹೆಸರು. ಅಲ್ಲಿಂದ ಇರಾನ್ ಒಳಗಡೆ ನುಗ್ಗಿ ಅಲ್ಲಿಯ ಪೊಲೀಸ್ ಸ್ಟೇಷನ್ನು, ಅಲ್ಲಿಯ ಸಿವಿಲ್ ಏರಿಯಾ ಮೇಲೆ ದಾಳಿ ಮಾಡೋದು. ದಾಳಿ ಮಾಡಿ ವಾಪಸ್ ಪಾಕಿಸ್ತಾನದ ಒಳಗಡೆ ಬಂದು ಸೇರ್ಕೊಂಡ್ಬಿಡೋದು. ಈ ರೀತಿಯಾದಂಥ ಕತ್ ಕೃತ್ಯಗಳನ್ನು ಕಳೆದ ಒಂದು ವಾರದಲ್ಲಿ ಮೂರು ಬಾರಿ ಮಾಡಿದೆ ಈ ಉಗ್ರಗಾಮಿ ಸಂಘಟನೆ. ಯಾವುದಿದು ಉಗ್ರಗಾಮಿ ಸಂಘಟನೆ? ನಮ್ಮ KulbhushanJadhav ಏನಿದಾರಲ್ಲ, ಯಾವ ಇರಾನಿನ ಚಾಬಹಾರ್ ಪೋರ್ಟ್ನಿಂದ ಅವರನ್ನು ಅಪಹರಿಸಿ ಪಾಕಿಸ್ತಾನದ I S ಐಗೆ ಒಪ್ಪಿಸ್ತಲ್ಲ, ಆ ಉಗ್ರಗಾಮಿ ಸಂಘಟನೆ ಜೈಷ್ ಅಲ್ ಅಸದ್. ಅಂದರೆ ನಮಗೂ ಕೂಡ ಶತ್ರು ಶತ್ರು ಸಂಘಟನೆಯೇ ಇದು. ಯಾವುದೇ ಉಗ್ರಗಾಮಿ ಸಂಘಟನೆ ಇದ್ದರೂ ಭಾರತದ ಶತ್ರುವೇ ಆಗಿರುತ್ತೆ, ಅದ್ರ ಬಗ್ಗೆ ಅನುಮಾನವೇ ಬೇಡ. ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಈ ಉಗ್ರಗಾಮಿ ಸಂಘಟನೆ ಬಗ್ಗೆ ಇನ್ನಿಲ್ಲದ ಹಾಗೆ ಚರ್ಚೆ ಆಯಿತು. ಪಾಕಿಸ್ತಾನ ಅವತ್ತು ಹೇಳುತ್ತೆ, ಇಲ್ಲ ನಮ್ಮ ರಾಷ್ಟ್ರದಲ್ಲಿ ಈ ರೀತಿಯಾದಂಥ ಯಾವ ಸಂಘಟನೆಯೇ ಇಲ್ಲ ಅಂತ ಹೇಳಿತ್ತು. ಈಗ ಇರಾನ್ ಮಾಡಿರುವಂಥ ದಾಳಿಯಿಂದ ಅಲ್ಲಿ ಈ ಸಂಘಟನೆ ಇದೆ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಇದ್ರ ಜೊತೆ ಇನ್ನೆರಡು ಕಡೆ ದಾಳಿ ಮಾಡಿದೆ ಇರಾನ್. ಎಲ್ಲೆಲ್ಲಿ? ಒಂದು ಇರಾಕ್ನಲ್ಲಿ, ಮತ್ತೊಂದು ಸಿರಿಯಾದಲ್ಲಿ. ಅಲ್ಲಿ ಯಾಕೆ ದಾಳಿ ಮಾಡ್ತಾವು ಮುಸಲ್ಮಾನ ರಾಷ್ಟ್ರಗಳೇ? ಕೇಳಿದರೆ ಅದು ಹೇಳ್ತಾ ಇದೆ, ಮೊಸಾದ್ನ ಹೆಡ್ ಆಫೀಸ್ಗಳಿದ್ದಾವೆ ಅಲ್ಲಿ ಬ ಇದರಲ್ಲಿ ಇರಾಕ್ನಲ್ಲಿ ಮತ್ತು ಸಿರಿಯಾದಲ್ಲಿ, ಅದರ ಮೇಲೆ ನಾನು ದಾಳಿ ಮಾಡಲಿಕ್ಕೆ ಮಾಡಿದ್ದು. ಹಾಗಾದರೆ ಇಲ್ಲಿ ಯಾಕೆ ಮಾಡಿದೆ? ಇಲ್ಲಿ ಉಗ್ರಗಾಮಿ ಸಂಘಟನೆ ಇದೆ. ಯಾವ ಉಗ್ರಗಾಮಿ ಸಂಘಟನೆ? ಇರಾನು ಶಿಯಾ ಪಂಥಕ್ಕೆ ಸೇರಿದಂಥ ರಾಷ್ಟ್ರ, ಇಸ್ಲಾಂ ರಾಷ್ಟ್ರ. ಇಲ್ಲಿರುವಂಥ ಸುನ್ನಿ ಉಗ್ರಗಾಮಿ ಸಂಘಟನೆ ಇದು. ಪಾಕಿಸ್ತಾನದೆಲ್ಲರೂ ಸುನ್ನಿಗಳು. ಶಿಯಾ ಮತ್ತು ಸುನ್ನಿಗೆ ಹೊತ್ತಿಕೊಂಡಿರುವಂಥ ಬೆಂಕಿ ಇದು. ನೋಡಿ, ಇವತ್ತು ಇಸ್ಲಾಂ ರಾಷ್ಟ್ರಗಳ ಸ್ಥಿತಿ ಹೇಗಿದೆ ಅಂದರೆ, ನೀವು ನೋಡ್ತಾ ಬನ್ನಿ, ಒಂದೊಂದಾಗಿ ನೋಡ್ತಾ ಬನ್ನಿ. ಐವತ್ತೇಳು ರಾಷ್ಟ್ರಗಳಲ್ಲಿ ಕೇವಲ ಆರೇಳು ರಾಷ್ಟ್ರಗಳನ್ನು ಬಿಟ್ಟರೆ ಬಾಕಿ ಎಲ್ಲ ರಾಷ್ಟ್ರಗಳಲ್ಲಿ ಒಂದೋ ಅಂತಃಕಲಹ ಇರುತ್ತೆ, ಇಲ್ಲ ಯಾವುದಾದ್ರೂ ಯುದ್ಧದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. Saudi Arabia, United Arab Emirates ಕೆಲವೊಂದು ರಾಷ್ಟ್ರಗಳನ್ನ ಬಿಟ್ಬಿಡಿ, ಬಾಕಿ ಎಲ್ಲ ರಾಷ್ಟ್ರಗಳು ಇವತ್ತು ಒಂದು ಮೂಲಭೂತವಾದದಿಂದ ನರಳ್ತಾ ಇದ್ದಾವೆ. ಎರಡನೇದ್ದು ಒಳಗಡೆ ಇರುವಂಥ ಅಂತಃಕಲಹ, ಅಲ್ಲಿರುವಂಥ ರಾಜಕಾರಣದಲ್ಲಿ ಆಗಿರುವಂಥ ಸ್ಥಿತ್ಯಂತರಗಳಿಂದಾಗಿ ಚೇತರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಲಾರದ ಸ್ಥಿತಿಯಲ್ಲಿದ್ದಾವೆ. ಈ ಕಡೆ ನೋಡಿದರೆ ಹಿಜ್ಬುಲ್ಲಾ, ಆ ಕಡೆ ನೋಡಿದರೆ ಗಾಜಾ ಪಟ್ಟಿಯಲ್ಲಿ ಅಲ್ಲಿರುವಂಥ ಹಮಾಸ್ ಉಗ್ರರು. ಹೀಗೆ ಎಲ್ಲಿ ನೋಡಿದರೂ ಇದೇ ರೀತಿಯಾದಂಥ ಸ್ಥಿತಿ ಇವತ್ತು ಇಸ್ಲಾಂ ರಾಷ್ಟ್ರದಲ್ಲಿ. ಇದಕ್ಕಿಂತ ಮಜಾ ಒಂದಾಗಿದೆ, ಅದು ಹೇಳಬೇಕು ನಿಮಗೆ. ಏನು, ನಮ್ಮ DrSJaishankar ಇದ್ದಾರಲ್ಲ, ವಿದೇಶಾಂಗ ಸಚಿವರು, ಅವರು ಇರಾನಿಗೆ ಹೋಗ್ತಾರೆ. ಇರಾನ್ನ ರಾಜಧಾನಿ ಟೆಹರಾನ್ಗೆ. ಅಲ್ಲಿ ಹೋಗಿ ಮಾತುಕತೆಯನ್ನು ನಡೆಸ್ತಾರೆ. ಯಾವ ಕಾರಣಕ್ಕೋಸ್ಕರ ಅಂದರೆ ಅಲ್ಲೊಂದು ರೈಲ್ವೆ ಲೈನ್ ಹಾಕೋದಿದೆ ಒಂದು ಪೋರ್ಟ್ನಿಂದ, ಅದಕ್ಕೋಸ್ಕರ ಚ ಚರ್ಚೆಗೆ ಹೋಗಿರ್ತಾರೆ. ಮತ್ತು ಅಲ್ಲಿರುವಂಥ ಕೆಂಪು ಸಮುದ್ರದಲ್ಲಿ ಆಗ್ತಾ ಇರುವಂಥ ಈ ಹೌತಿ ಉಗ್ರರ ದಾಳಿ ಏನಿದೆ, ಈ ಹೌತಿ ಉಗ್ರರ ದಾಳಿಯಿಂದಾಗಿ ಬಹಳಷ್ಟು ದೇಶಗಳು ಇವತ್ತು ನರಳುತ್ತಾ ಇದ್ದಾವೆ. ಯುರೋಪ್ನಿಂದ ಹಿಡಿದು ಮಿಡ್ಲ್ ಈಸ್ಟ್ನಿಂದ ಹಿಡಿದು ಭಾರತದಿಂದ ಹಿಡಿದು Israel, ಎಲ್ಲ ರಾಷ್ಟ್ರಗಳು ಇದಕ್ಕೆ ಇದರಿಂದ ಸಾಕಾಗಿ ಹೋಗಿದ್ದಾವೆ. ಅವ್ರ ಮೇಲೆ ಯುನೈಟೆಡ್ ಕಿಂಗ್ಡಮ್ ಒಂದು ಕಡೆಯಿಂದ ದಾಳಿ ಮಾಡ್ತಾ ಇದೆ, ಮತ್ತೊಂದು ಕಡೆಯಿಂದ ಯು ಎಸ್ ದಾಳಿ ಮಾಡಿ ಈಗ ಅವರ ಆ ಹಠಾಟೋಪವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದೆ. ಆದರೆ ಭಾರತ ಇದರ ಕುರಿತಾಗಿ ಸಂಪೂರ್ಣವಾಗಿ ಚರ್ಚೆ ಮಾಡೋದು ಮತ್ತು ಈ ಬಾಟಲ್ ನೆಕ್ನಲ್ಲಿ ನಡೆಯುವಂಥ ವ್ಯಾವಹಾರಿಕ ಒಪ್ಪಂದಕ್ಕಾಗಿ ಮಾತುಕತೆಯನ್ನು ನಡೆಸಲಿಕ್ಕೆ ಹೋಗಿದ್ದು. ಅಲ್ಲಿರುವಂಥ ಇರಾನ್ನ ರೆವ IranRevolutionary GuardForce ಅಂತ ಅಲ್ಲಿ ಹೆಸರು, I R I R G F ಅಂತಾರೆ. ಈ I R G F ಭಾಳ ಸುಸಜ್ಜಿತವಾದಂಥದ್ದು ಮತ್ತು ಅತ್ಯಾಧುನಿಕವಾದಂಥದ್ದು. ಯುದ್ಧದ ಪರಿಕರಗಳನ್ನು ಸಂಗ್ರಹ ಮಾಡುವುದರಲ್ಲಿ ಮತ್ತು ಯುದ್ಧದ ತರಬೇತಿಯಲ್ಲಿ ಎರಡರಲ್ಲೂ ನಿಪುಣರಾಗಿರುವಂಥವ್ರು. ಅವರೀಗ ಕಾದು ಕುಳಿತಿದ್ದಾರೆ, ಇರಾನ್ನವರು ಯುದ್ಧ ಮಾಡಬೇಕು, ಯುದ್ಧ ಮಾಡಬೇಕು, ಯುದ್ಧ ಮಾಡಬೇಕು ಅಂತ ಅವಕಾಶವನ್ನು ಕಾಯ್ತಾ ಇದ್ದಾರೆ. ಮತ್ತು ಅದು ತಾನು ಒಂದು ಪರಮಾಣು ರಾಷ್ಟ್ರ ಅಂತ ತನ್ನನ್ನು ತಾನು ಬಿಂಬಿಸ್ಕೊಳ್ಬೇಕಾಗಿದೆ ವೈಶ್ವಿಕ ಮಟ್ಟದಲ್ಲಿ. ಅದಕ್ಕಾಗಿ ಇಂಥದೊಂದು ಸಣ್ಣ ಸಣ್ಣ ಉಪಟಳವನ್ನು ಶುರು ಮಾಡಿದೆ. ಪಾಕಿಸ್ತಾನದ ಸಮಸ್ಯೆ ಏನೀಗ, ಪಾಕಿಸ್ತಾನದ ಮೊದಲೇದಾಗಿ ಒಂದು ಇಸ್ಲಾಂ ರಾಷ್ಟ್ರ ಅದರ ಮೇಲೆ ದಾಳಿಯನ್ನು ಮಾಡಿದೆ, ಅದನ್ನು ವಿರೋಧಿಸಲಿಕ್ಕೆ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏಕೆಂದರೆ ಇಸ್ಲಾಂ ಬ್ರದರ್ಹುಡ್ಡು ಬ್ರದರ್ಹುಡ್ಡು ಅಂತ ಹೇಳ್ಕೊಂಡು ಓಡಾಡುತ್ತೆ. ಒಂದು ಮತ್ತೊಂದು ಇಸ್ಲಾಂ ರಾಷ್ಟ್ರವೇ ನನ್ನ ಮೇಲೆ ದಾಳಿ ಮಾಡಿದೆ ಅಂತ ಈ ವೈಶ್ವಿಕ ಮಟ್ಟದಲ್ಲಿ ಗಲಾಟೆ ಮಾಡಿದರೆ ತನಗೆ ಅವಮಾನ ಆಗತ್ತೆ ಅನ್ನುವುದು ಭಾಳ ಸ್ಪಷ್ಟವಾಗಿ ಅದಕ್ಕೆ ಗೊತ್ತಿದೆ. ಎರಡನೇದಾಗಿ ವಾಪಸ್ಸಾಗಿ ಅದಕ್ಕೆ ಈಗ ಇರಾನ್ ಜೊತೆ ಯುದ್ಧ ಮಾಡುವಂಥ ತಾಕತ್ತು ಇವತ್ತಿನ ದಿವಸ ಅವ್ರಿಗೆ ಇಲ್ವೇ ಇಲ್ಲ. ಯಾಕಂದರೆ ಕಮರ್ ಬಾಜ್ವಾ ಒಂದು ಮಾತನ್ನು ಹೇಳಿದರು, ಏನಂತ, ಅಲ್ಲಿಯ ಜನರಲ್, ಪಾಕಿಸ್ತಾನದ ಜನರಲ್ ಏನಂತ, ನಮ್ಮ ಯುದ್ಧದ ಟ್ಯಾಂಕರಲ್ಲಿ ಪೆಟ್ರೋಲಿಯಂ ಪ್ರಾಡಕ್ಟ್ಗಳೇ ಪೆಟ್ರೋಲೇ ಇಲ್ಲ, ನಾವು ಇನ್ನೆಲ್ಲಿ ಯುದ್ಧ ಮಾಡೋಣ ಅಂತ ಮಾತನ್ನು ಅವರು ನಿವೃತ್ತರಾಗುವ ಮುಂಚೆ ಈ ಮಾತನ್ನು ಹೇಳಿದರು. ಹೀಗಾಗಿ ಹೊಟ್ಟೆಗೆ ತಿನ್ನಲಿಕ್ಕೆ ರೊಟ್ಟಿ ಇಲ್ಲ, ಯುದ್ಧ ಮಾಡುವ ಸ್ಥಿತಿಯಲ್ಲಿ ಅವರು ಇಲ್ಲವೇ ಇಲ್ಲ, ಭಿಕ್ಷೆ ಬೇಡಿಕೊಂಡು ದೇಶ ನಡೆಸಬೇಕಾದ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಸಮೃದ್ಧವಾಗಿರುವಂಥ ಸಂಪದ್ಭರಿತವಾಗಿರುವಂಥ ಇರಾನ್ ಜೊತೆ ಮತ್ತು ಯುದ್ಧ ಸಾಮಗ್ರಿಗಳು ಮತ್ತು ಯುದ್ಧದ ತಂತ್ರಜ್ಞಾನ ಎಲ್ಲದರಲ್ಲಿಯೂ ನಿಪುಣವಾಗಿರುವಂಥ I R G F ಜೊತೆ ಹೋರಾಟ ಮಾಡಲಿಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದರೆ ಯಾರ ವಿರುದ್ಧ ಇವತ್ತದು ಗೂಬೆ ಕೂರಿಸ್ಬೇಕು? ಅಗೇನ್ ಭಾರತದ ವಿರುದ್ಧ ತನ್ನ ಗೂಬೆ ಕೂರಿಸುವ ಕೆಲಸವನ್ನು ಪ್ರಾರಂಭ ಮಾಡಿದೆ. ಏನಂತ, ಜೈಶಂಕರ್ ಹೋಗಿ ನಮ್ಮ ದೇಶದ ವಿರುದ್ಧ ಪಿತೂರಿ ಮಾಡಿದ್ದಾರೆ, ಆದ್ದರಿಂದ ಇರಾನ್ ಮೇ ಇರಾನ್ನವರು ಪಾಕಿಸ್ತಾನದ ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದಾರೆ. ಈಗಾಗಲೇ ಜೈಶಂಕರ್ ವಾಪಸ್ ಬಂದಾಗೋಯ್ತು, ಮಾತುಕತೆ ಮುಗಿದೋಯ್ತು. ಅದಾದ ಮೇಲೆ ನಡೀತಾ ಇರುವ ದಾಳಿ ದಾಳಿ ಇನ್ನೂ ಮುಗಿದಿಲ್ಲ, ನಡೀತಾ ಇದೆ. ಎಲ್ಲೆಲ್ಲಿ ಉಗ್ರರಿದ್ದಾರೋ ಅವ್ರ ಮೇಲೆ ಇವರ ರೇಡಾರನ್ನು ದಾಟ್ ರೇಡಾರ್ಗಳೇ ಇಲ್ಲ ಅಲ್ಲಿ, ದಾಟಿಕೊಂಡು ಬಂದು ಇವತ್ತು ದಾಳಿಯನ್ನು ಮಾಡ್ತಾ ಇದೆ ಇರಾನ್. ಮುಂದೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.